ಕಲಬುರಗಿ ಜಿಲ್ಲಾಧಿಕಾರಿ ಪಾಕಿಸ್ತಾನದಿಂದ ಬಂದಿದ್ದಾರೆಯೇ ಎಂದಿದ್ದ ಎಂಎಲ್ಸಿ ರವಿಕುಮಾರ್ಗೆ ಎರಡನೇ ನೋಟಿಸ್ ಜಾರಿಯಾಗಿದೆ. ನಾಳೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿದೆ. ಕಲಬುರಗಿ ದಕ್ಷಿಣ ವಿಭಾಗದ ಎಸಿಪಿ ಸುಬೇದಾರ್ ಮುಂದೆ ಹಾಜರಾಗುವಂತೆ ಸೂಚನೆ ನೀಡಲಾಗಿದೆ. ಮೇ 24ರಂದು ನಡೆದ ಕಲಬುರಗಿ ಚಲೋ ಕಾರ್ಯಕ್ರಮದ ಭಾಷಣದಲ್ಲಿ ರವಿಕುಮಾರ್ ನಾಲಗೆ ಹರಿಬಿಟ್ಟಿದ್ರು. ಇದೀಗ ಎಂಎಲ್ಸಿ ರವಿಕುಮಾರ್ಗೆ ಕಾನೂನು ಕ್ರಮದ ಬಿಸಿ ತಟ್ಟಿದೆ. ಕಲಬುರಗಿ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ರವಿಕುಮಾರ್ ವಿರುದ್ಧ ದೂರು ದಾಖಲಾಗಿತ್ತು. ಬಲವಂತದ ಕ್ರಮ ಕೈಗೊಳ್ಳದಂತೆ ಹೈಕೋರ್ಟ್ ಸೂಚನೆಯನ್ನ ನೀಡಿತ್ತು. ಹೀಗಾಗಿ ತನಿಖಾಧಿಕಾರಿ ಮುಂದೆ ಹಾಜರಾಗಲು ಸೂಚನೆ ನೀಡಲಾಗಿದೆ. ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆ ಆರಂಭಿಸಿದ್ರೆ ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆ ಮಾಡಿಕೊಳ್ತೀನಿ ಎಂದ ಸುರೇಶ್ ಗೌಡಗೆ ಶಾಸಕ ಎಚ್.ಸಿ ಬಾಲಕೃಷ್ಣ ತಿರುಗೇಟು ನೀಡಿದ್ರು. ಸುರೇಶ್ ಗೌಡ ಮೊದಲು ಆ ಕೆಲಸ ಮಾಡಲಿ, ಅದನ್ನ ಮಾಡಿದ್ರೆ ಎಲ್ಲರಿಗೂ ಮುಕ್ತಿ ಸಿಗುತ್ತೆ, ನಾಳೆಯೇ ಆ ಕೆಲಸ ಮಾಡೋದು ಒಳ್ಳೇದು ಅಂತ ತಿರುಗೇಟು ನೀಡಿದ್ರು. ಸಭೆಯಲ್ಲಿ ಒಂದು ಮಾತಾಡ್ತಾರೆ, ಜನರ ಮುಂದೆ ಮತ್ತೊಂದು ಮಾತಾಡ್ತಾರೆ. ಸುರೇಶ್ ಗೌಡ್ರು ಬೆಂಗಳೂರಿಗೆ ಬರಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ನಮಗೆ ಹೇಮಾವತಿ ನೀರು ಕೊಡಲ್ಲ ಅಂತಾರೆ, ಬೆಂಗಳೂರಲ್ಲಿ ನಾವು ಏನ್ ಮಾಡ್ಬೇಕೋ ಅದನ್ನ ಮಾಡ್ತೀವಿ ಅಂದ್ರು. ಸುರೇಶ್ ಗೌಡ್ರಿಗೂ ಮಾಡ್ತೀವಿ, ತುರುವೇಕೆರೆ ಕೃಷ್ಣಪ್ಪನಿಗೂ ಉತ್ತರ ಕೊಡ್ತೇವೆ ಅಂದ್ರು. ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆಗೆ ಮುಂದಾಗಿರುವ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಸಚಿವ ಸೋಮಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡಿಕೆ ಶಿವಕುಮಾರ್ ಪಾದಕ್ಕೆ ಕೋಟಿ ನಮಸ್ಕಾರ ಮಾಡಿಬಿಡ್ತೀನಿ, ಶಿವಕುಮಾರ್ ಹೀಗ್ಯಾಕಾದ್ನೋ ಗೊತ್ತಿಲ್ಲ, ತುಮಕೂರು ಜನ ಮುಕ್ತರು, ಯಾತಕ್ಕಾಗಿ ಈ ರೀತಿ ಗಂಟು ಬಿದ್ದಿದ್ದಾನೋ ಗೊತ್ತಿಲ್ಲ. 1200 ಕ್ಯೂಸೆಕ್ ನೀರು 5 ತಾಲೂಕುಗಳಿಗೆ ಹಂಚಿಕೆಯಾಗಿದೆ. ಹೆಂಗೋ ನೆಮ್ಮದಿಯಿಂದ ಅವರ ಕೆಲಸ ಮಾಡ್ಕೊಂಡು ಬದುಕ್ತಿದ್ದಾರೆ. ಅವರ ಬದುಕಲ್ಲಿ ನಾವ್ಯಾಕೆ ಹುಳಿ ಹಿಂಡಬೇಕು? ಇನ್ನೊಂದು ಹೊಸ ಲೈನ್ ಮಾಡ್ಕೊಂಡು ಹೋಗು ನೀನೇ ಮಹಾರಾಜ ಅಂದ್ರು. ನೀನೇ ಉಪಮುಖ್ಯಮಂತ್ರಿ ಇದ್ದೀಯಾ, ಬೇಕಾದ್ರೆ ಇನ್ನೊಂದು ಚೇರ್ ಹಾಕಕೋ ಬೇಡ ಅನ್ನೋದಿಲ್ಲ, ಆದ್ರೆ ಬಡ ಜನರಿಗೆ ತೊಂದರೆ ಕೊಡಬೇಡ ಅಂತಿದ್ದಾರೆ. ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಗೆ ವಿರೋಧಿಸಿದವರಿಗೆ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ತಿರುಗೇಟು ನೀಡಿದ್ರು. ಲಿಂಕ್ ಕೆನಾಲ್ ವಿಚಾರದಲ್ಲಿ ಕೆಲವು ರಾಜಕೀಯ ಹಿತಾಸಕ್ತಿಗಳು ರೈತರ ದಾರಿ ತಪ್ಪಿಸುತ್ತಿದ್ದಾರೆ. ಲಿಂಕ್ ಕೆನಾಲ್ ಕಾಮಗಾರಿಯನ್ನ ವಿರೋಧಿಸಿ ನಿನ್ನೆ ಪ್ರತಿಭಟನೆ ಮಾಡಿದ್ದಾರೆ. ಇದು ಕುಣಿಗಲ್ ತಾಲೂಕಿಗೆ ಮಾಡ್ತಿರುವ ಅನ್ಯಾಯ. ವೈಕೆ ರಾಮಯ್ಯ ಮತ್ತು ಹುಚ್ಚ ಮಾಸ್ತಿಗೌಡರು ಹೋರಾಟ ನಡೆಸಿದ್ದಕ್ಕೆ ತುಮಕೂರು ಜಿಲ್ಲೆಗೆ ಹೇಮಾವತಿ ತರುವಂತಾಯ್ತು. 20 ವರ್ಷಗಳಿಂದಲೂ ಅನ್ಯಾಯ ಆಗ್ತಿದೆ. ಕುಣಿಗಲ್ ತಾಲೂಕಿಗೆ ಅಲರ್ಟ್ ಆಗಿರುವ 3000 MCFT ನೀರನ್ನ ಕೊಡೋಕೆ ಆಗಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು.
ಇದು Asianet news network ಪ್ರಸ್ತುತಿ.